ಶಿವನನ್ನ ಮೂಲ ನಾವು ತಿಳ್ಕೋಬೇಕು ಅಂತ ಹುಡುಕಿರ್ತಾರಂತೆ. ಗೊತ್ತಾಗುತ್ತಂತೆ ಶಿವನಿಗಿದು, ಇವರಿಬ್ರು ಈ ತರ ನನ್ನ ಸರ್ಚ್ ಮಾಡ್ತಿದ್ದಾರೆ ಅಂತ. ಅವನೇನ್ ಮಾಡಂತೆ, ಲಿಂಗದ ರೂಪದಲ್ಲಿ ಹೋಗಿ ಕೂತ್ಕೊಂಡ್ಬಿಟ್ಟ ಪರಮೇಶ್ವರ. ಆ ಲಿಂಗ ಕಾರ್ಯ ಯಾವ್ದು, ಅಂತ್ಯ ಯಾವ್ದು ಯಾವ್ದು ಗೊತ್ತಿಲ್ಲ. ಆವಾಗ ಅವ್ರಿಗೆ ಗೊತ್ತಾಯ್ತಂತೆ, ಇದು ಶಿವನ್ ಕೆಲ್ಸನೇ, ನಮ್ಮ ಅಹಂಕಾರ ಮುರಿಯೋದಕ್ಕೋಸ್ಕರನೇ ಶಿವ ಈ ತರ ಲಿಂಗದ ರೂಪದಲ್ಲಿ ಕುತ್ಕೊಂಡ. ಅದು ಒಂದು ಘಟನೆ ಶಿವರಾತ್ರಿ ದಿನನೇ ನಡೆದಿರೋದು. ಮತ್ತೆ ಇನ್ನೂ ಒಂದು ಏನ್ ಹೇಳ್ತಾರೆ, ಶಿವನಿಗೆ ಬಿಲ್ವಪತ್ರೆ ತುಂಬಾ ಇಷ್ಟ. ಶಿವನೇ ಹೇಳಿದಾನಂತೆ, ನನಗೆ ಬಿಲ್ವಪತ್ರೆಯಿಂದ ಯಾರು ಪೂಜೆ ಮಾಡಿಬಿಟ್ಟು ನೀರಿನ ಅಭಿಷೇಕನೇ ಇಷ್ಟನಂತೆ ಅವನಿಗೆ. ತುಪ್ಪ ಹಾಲು ಅದು ಯಾವುದು ಬೇಡ, ಬಿಲ್ವಪತ್ರೆ ಇಟ್ಟು ನೀರಿನ ಅಭಿಷೇಕ ಮಾಡಿದ್ರೆ ಅದಕ್ಕೆ ನಾನು ಸಂತುಷ್ಟನಾಗ್ತೀನಿ ಅಂತ ಹೇಳಿದಾನೆ. ಅದು ಒಂದು ತುಂಬಾ ಶ್ರೇಷ್ಠವಾದ ಪೂಜೆ. ನಾಳೆ ದಿನ ಶಿವರಾತ್ರಿ ದಿನ ಯಾರ್ಯಾರು ಈ ಪೂಜೆ ಮಾಡ್ತಾರೋ ಅವ್ರಿಗೆಲ್ಲ ನಾನು ಅವರನ್ನ ಪಾಪದಿಂದ ಮುಕ್ತರನ್ನಾಗಿ ಮಾಡ್ತೀನಿ ಅಂತ. ಒಂದ್ಸಾರಿ ಶಿವರ ಪಾರ್ವತಿ ಕೇಳ್ತಾಳಂತೆ ಶಿವನ್ನ, ನಾವು ಹಿಂಗೆ ಹೊರಗಡೆ ಹೋಗಿ ಬರೋಣ, ಸಂಚಾರ ಮಾಡೋಣ ಅಂತ. ಅವತ್ತು ಶಿವ ಏನ್ ಮಾಡ್ತಾನಂತೆ, ಭೂಮಿಗೆ ಹೋಗೋಣ ಅಂತ ಹೋಗ್ಬಿಟ್ಟು ನಮ್ಮ ಪೃಥ್ವಿಗೆ ಬಂದು ಎಲ್ಲಾ ಸ್ಥಾವರ ಜಂಗಮಗಳು ಎಲ್ಲೆಲ್ಲಿ ನಾವು ಪ್ರತಿಷ್ಠಾಪನೆ ಮಾಡೋದು, ಎಲ್ಲಾರು ಪ್ರತಿಯೊಬ್ಬೊಂದು ಸ್ಥಳಕ್ಕೂ ಇಂತಿಂಥ ಕ್ಷೇತ್ರ ಅಂತ ಆರಿಸೋದಿಲ್ಲ. ಆ ಟೈಮಲ್ಲಿ ಸಂಚಾರ ಮಾಡ್ತಾ ಇದ್ದಾನಂತೆ. ಆ ಟೈಮಲ್ಲಿ ಎಲ್ಲಿ ಪೂಜೆ ನಡೀತಾ ಇರ್ತದೆ ಅಲ್ಲಿ ಹೋಗಿ ಅವನ ಆಶೀರ್ವಾದ ಕೊಟ್ಟು ಬರ್ತಾನೆ. ಅದರಿಂದ ನಾವು ಶಿವರಾತ್ರಿ ದಿನ ಅದೇ ಒಂದೇ ದಿನ, ಆ ದಿನ ಮಾತ್ರ ಎಲ್ಲೆಲ್ಲಿ ಪೂಜೆ ಪುರಸ್ಕಾರಗಳು ನಡೀತಾ ಇರ್ತಾವೋ ಅವನಿಗೆ ಬಿಲ್ವಪತ್ರೆ ಪೂಜೆ ಅಭಿಷೇಕ ನಡೀತಾರೆ, ಅಲ್ಲಿ ವಿಶೇಷವಾಗಿ ಜಾಗೃತ ಆಗಿರ್ತಾನೆ ಶಿವ. ಪ್ರತಿಯೊಬ್ಬರನ್ನು ನೀವು ಶಿವರಾತ್ರಿ ದಿನ ಇದು ಪೂಜೆ ಮಾಡ್ರಿ ಅಂತ ಶಿವನೇ ಹೇಳ್ಕೊಂಡಿರೋದು. ನಾನು ನನ್ನ ಕೃಪಾದೃಷ್ಟಿ ಅಲ್ಲಿ ಬೀರ್ತೀನಿ ಅವತ್ತಿನ ದಿನ ಅಂತಂದು ಪಾರ್ವತಿಗೆ ಹೇಳ್ಬಿಟ್ಟು ಪಾರ್ವತಿ ಸಮೇತ ಬರ್ತಾನಂತೆ ಅವತ್ತಿನ ದಿನ. ನಾವು ಯಾವ ಟೈಮಲ್ಲಾಗ್ಲಿ ಬ್ರಾಹ್ಮಿ ಮುಹೂರ್ತದವರೆಗೂ ಇರ್ತಾನೆ, ಬೆಳಗ್ಗೆ ನಾಳೆ ರಾತ್ರಿಯಿಂದ ಬೆಳಗ್ಗೆವರೆಗೂ ಮಾಡ್ತಾ ಇರ್ತಾನೆ. ಆ ಟೈಮಲ್ಲಿ ನಾವು ಯಾವ ಟೈಮಲ್ಲಿ ಪೂಜೆ ಮಾಡ್ತಿರ್ತೀವೋ ಆ ಶಿವ ನಮಗೆ ಅನುಗ್ರಹ ಮಾಡ್ತಾನೆ ಅಂತೆ.